ಬಹುಶಃ ನಾನ್ನೂರ ವರ್ಷಗಳ ಹಿಂದಿನದು. ವಿಜಯಗುಹಾ ಎಂಬ ಸುಂದರವಾದ ಪರ್ವತ ರಾಜ್ಯವಿತ್ತು. ಅಲ್ಲಿ ಧೈರ್ಯ, ವಿಜ್ಞಾನ ಮತ್ತು ವಾತ್ಸಲ್ಯದ ಶಕ್ತಿ ಹೊಂದಿದ್ದ ಮಹಾನ್ ರಾಜನಿದ್ದ, ಚಕ್ರಧರ ಮಹಾರಾಜ. ಅವನಿಗೆ ಒಂದು ವಿಚಿತ್ರವಾದ ನಿಯಮವಿತ್ತು. ಪ್ರತಿ ಬೆಳಿಗ್ಗೆಯೂ ನಾನು ಭೋಜನಕ್ಕೆ ಮೊದಲು ಒಂದು ಹಸಿರು ಎಲೆಯನ್ನು ತಂದುಕೊಳ್ಳಬೇಕು. ಇದರಿಂದ ಎಲ್ಲಾ ಜನ ಆಶ್ಚರ್ಯಪಟ್ಟರು, ಅವನಿಗೆ ಅಂತ ಎಲೆಯ ಅಭಿಮಾನವೇನು? ಒಂದು ದಿನ ರಾಜಮನೆತನದ ಮಂತ್ರಿಗಳೊಬ್ಬರು ರಾಜನಿಗೆ ಕೇಳಿದರು, ಮಹಾರಾಜ, ಇಷ್ಟು ಶಕ್ತಿ, ವೈಭವ ಇರುವವರು ಎಲೆ ಏಕೆ ಬೇಕು? ರಾಜ ಚಕ್ರಧರ ನಗುತ್ತಾ ಉತ್ತರಿಸಿದ, ಈ ಎಲೆ ನನಗೆ ನೆನಪು ಕೊಡುತ್ತದೆ. ನಾನು ಈ ನಾಡಿನ ಭಾಗವಷ್ಟೇ. ನಾನಿಲ್ಲದೆಯೂ ಈ ಎಲೆ ಬೆಳೆಯುತ್ತದೆ. ಆದರೆ ಇದು ಇಲ್ಲದಿದ್ದರೆ ನನ್ನ ಹಸಿರು ಬದುಕು ಸುಮ್ಮನೆ ರಾಜಸಿಂಹಾಸನ. ಆದರೆ ಒಂದು ದಿನ ರಾಜನಿಗೆ ಎಲೆ ಸಿಗಲಿಲ್ಲ. ಹಾಲಿನ ತೋಟದ ಒಬ್ಬ ಬಾಲಕನು ಕಷ್ಟದಿಂದ ಪೋಷಿಸುತ್ತಿದ್ದ ತಾಯಿಗೆ ಎಲೆಗಳನ್ನು ಕೊಟ್ಟಿದ್ದ. ಅದರಿಂದ ಅರಮನೆಗೆ ಎಲೆ ಬರುವುದು ತಡವಾಯಿತು. ಸೈನಿಕರು ಬಾಲಕನನ್ನು ತೋರಿಸಿದರು. ಆ ಬಾಲಕ ಹೆದರಿದನು. ಆದರೆ ರಾಜ ನಗು ಮಾಡಿದ, ಇವನು ನನ್ನ ಸಮಾನ ರಾಜ. ನಾನು ಹಸಿರು ಎಲೆ ಕೇಳಿದ್ದು ಬದುಕು ಮೆಚ್ಚುವ ನೆಪ. ಈಕೆ ತಾಯಿಗೆ ನೀಡಿದ್ದು ಜೀವ ಉಳಿಸುವ ಕೆಲಸ. ರಾಜಚಕ್ರಧರ ಏನು ಮಾಡಿದ? ಆ ಬಾಲಕನ ತಾಯಿಗೆ ಆತ ಸಕಾಲದಲ್ಲಿ ಔಷಧಿ ಕೊಡಿಸಿದ. ಆ ಬಾಲಕನನ್ನು ವಿದ್ಯಾಭ್ಯಾಸಕ್ಕಾಗಿ ರಾಜಶಾಲೆಗೆ ಕಳುಹಿಸಿದ. ಪ್ರತಿ ವರ್ಷ ಹಸಿರು ಎಲೆ ದಿನ ಆಚರಿಸಿ ಪ್ರಜೆಯವರ ಸೇವೆಯು ರಾಜಧರ್ಮ ಎಂದು ಸಾರಿದ. ಪಾಠ: ಹೃದಯವಿರುವವನೇ ನಿಜವಾದ ರಾಜ. ಗದ್ದುಗೆ ಮೇಲೆ ಕುಳಿತುಕೊಂಡವನು ಅಲ್ಲ, ಪ್ರಜೆಗಳ ನೋವು ಅರ್ಥಮಾಡಿಕೊಂಡವನು ಮಾತ್ರ.